ಡೈರೆಕ್ಟ್ ಡೈಲಿ ಅವರು ಮತ್ತೆ ಈ ಕೇಸ್ ಬಗ್ಗೆ ಅವರೇ ಹೇಳಿಕೆ ಕೊಡತ್ತಾರಲ್ಲ.
ಶಾಸಕರ ಪ್ರಸಾದ್ ಅಬ್ಬಾಯಿ ಅವರು,
ಹೌದು
ಯಾರ್ಯಾರು ಅಂತ ಹೇಳಿದ್ರು ಸರ್?
ಪ್ರಸಾದ್ ಅಬ್ಬಾಯಿ ಅವರ
ಹೌದು.
ಹ್ಮ್
ಅವ್ರ ಅವ್ರೇನ್ರ ಇದ್ರೊಳಗೆ ಏನ್ರ ಐತ?
ಅಲ್ಲ, ಈ ಕೇಸ್ ಅವರೇ I P S ಅವರೇ ಕಮಿಷನರ್ ಇಮಿಡಿಯೇಟ್ ಕರೆಸಿ ಅವರೇ ಎಲ್ಲ ತನಿಖೆ ಮಾಡಿ ಸರಿಯಾಗಿ ಆಗ್ಬೇಕಂತ ನನ್ನ ಮುಂದೆ ಹೇಳಿದಾರೆ.
ಹಾ ಹಾ ಹಾ
ಏನು ಮತ್ತೆ ಅವರು ಕೂಡ ನನ್ನ ಜೊತೆಗೆ ಅದಾರ.
ಹ್ಮ್
ಈಗ ಅವರೇ
ಈಗ ಅವರೇ ಹಾದಿ ತಪ್ಪಿಸಿದಾರ?
ಇಲ್ಲ ಇಲ್ಲ
ಇವರೇ
ಅವರೇನಾ ಈಗ?
ಇಲ್ಲ, ಮೇಡಮ್ ಅವರು ನನ್ನ ಜೊತೆಗೆ ಅದಾರ. ಅಂತ್ಯಕ್ರಿಯೆ ಆಗೋ ತನಕ ಈಗೂ ಬೆಳಗ್ಗೆ ಬಂದು ಮನೆಗೆ ಸಂತಾನ ಹೇಳೋದ್ರು.
ಅಲ್ಲ, ಈಗ ನೀವು ನೀವು ಬೊಟ್ಟು ಮಾಡ್ತಾ ಇರೋದು ಯಾರ ಮೇಲೆ?
ಸಿಎಂ
ಶಾಸಕರ ಮೇಲ, ಯಾರ ಮೇಲ?
ಇಲ್ಲ, ಈ ರೀತಿ ನೀವು ಅವು ಗೃಹ ಸಚಿವರಿಗೆ ದಾರಿ ತಿಕ್ ತಪ್ಪಿಸಿದ್ರಲ್ಲ, ದಾರಿ ತಪ್ಪಿಸಿದವರಿಗೆ ಯಾರ ಮ್ಯಾ ಯಾರು ಇಲ್ಲಿಂದ ರಿಪೋರ್ಟ್ ಕೊಟ್ಟಾರ? ಅವರೇ ಅಲ್ಲ, ಅವರೇ
ಹ್ಮ್ ಹ್ಮ್
ಯಾರು ಅಂತ ಯಾಕೆ ನೀವು ಮುಚ್ಚುಮರೆ
ಅಲ್ಲ.
ಅದೇ ಸರ್.
ಮಾಡತ್ತೀರಿ ನಿರಂಜನ್ ಸಾಹೇಬ್ರೆ?
ಇಲ್ಲ, ಮುಚ್ಚಿ ಮರಿ ಅಂದ್ರೆ ಈಗ ಮೇಡಮ್ ನನ್ನ ಮನೆಗೆ ಬಂದು ಈಗ ಬೆಳಿಗ್ಗೆ ಬಂದು ಹೇಳಿದ್ರು, ನಿನ್ನೆ ಹೇಳಿಕೆ ಬಂತ ಗೃಹ ಸಚಿವರ ಮೇಲೆ ನಾನೇ ಖಂಡನೆ ಮಾಡಿದೆ ಈ ರೀತಿ ಕೊಡೋದ್ರಿಂದ.
ಅಲ್ಲ, ನಾವು ನಾವೇ ಕೇಳ್ತೀವಿ, ನೀವು ಶಾಸಕರ ಹೆಸರು ತಗೊಂಡು ಮಾತಾಡ್ತಾ ಇದ್ದೀರಿ ಸರ್. ಸರ್
ಇಮಿಡಿಯೇಟ್ಲಿ ನನ್ನ ಮನೆಗೆ ಬಂದು ಹೇಳೋದ್ರಿ, ಈಗ ನಾನು ನಿಮ್ ಜೊತೆಗೆ ಅದೇನಿ, ಒಂದು ಕೂದಲೆಳೆಯಷ್ಟು ಅದನ್ನ ನಾನು ಇದಕ್ಕೆ ಈ ಕೇಸಿಗೆ ಏನ್ ಬೇಕೆಲ್ಲ ನಾನು ಸಹಕಾರ ಮಾಡ್ತೇನೆ ಅಂತ ಹೇಳೋದ್ರು.
ಏನಂತ ಹೇಳಿ
ಅಲ್ಲ ನಿರಂಜನ್ ಅವರ, ನೀವು
ಯಾಕೆ ಬಂದ್ರಂದ್ರೆ, ಯಾಕೆ ಬಂದ್ರಿ ಬಂದ್ರೆ ನನಗೆ ಧೈರ್ಯ ತುಂಬಿದ್ರಿ, ಮತ್ತೆ ನಿಮ್ ಜೊತೆಗೆ ಅದೇನೆ ಅಂತ.
ನಿರ
ಇನ್ನೂ ನಾಲ್ಕು ಮಂದಿ ಯಾರದಾರ ಅವ್ರ ಹೆಸರು ತಗೊಂಡು ಹೋದ್ರು, ಅವ್ರ ಹೆಸರು ಕೊಟ್ಟಿದ್ದೇನೆ ಪೊಲೀಸ್ ಸ್ಟೇಷನ್ನಾಗ, ಅದನ್ನು ನಾನು ಕೊಟ್ರೆ ನಾನು ಇಮಿಡಿಯೇಟ್ಲಿ ಅರೆಕ್ಷನ್ ಮಾಡ್ತೇನೆ ಅಂತ ಹೇಳಿದ್ರು. ಹೌದಾ?
ನಿರಂಜನ್ ನಿರಂಜನ್ ಅವರ, ಈಗ ನೀವು ಈಗ ನೀವು ಶಾಸಕರು, ಕಮಿಷನರು ಮತ್ತ ಇವ್ರದ್ದು ಹೆಸರು ಹೇಳತ್ತೀರಿ,
ಈ ಮಾತಿಗೆ ನಾ ಈ
ಹೋಮ್ ಮಿನಿಸ್ಟರ್
ಹೋಮ್ ಮಿನಿಸ್ಟರ್ ಹೆಸರು. ಅಂದ್ರೆ ನೀವು ಶಾಸಕರ ಮೇಲೂ ಆರೋಪ ಮಾಡ್ತಾ ಇದ್ದೀರಾ?
ಶಾಸಕರ ಮೇಲೆ ಆರೋಪ ಮಾಡ್ತಾ ಇಲ್ಲ ನಾನು, ನನ್ನ ಜೊತೆಗೆ ಇದ್ರು ಅಂತ ಹೇಳಿದೆ ನಾನು. ಸೇಮ್ ಇವರು ಈ
ಅಲ್ ಏನ್ ಹೇಳ್ತೀರಿ, ಜೊತೆಗೆ ಇದ್ದನು ಹಿಂಗ್
ಅಲ್ಲ,
ಕೇಸ್ನಾಗೆ
ಮಾಡಿದ್ರು ಅಂತ
ಜೊತೆಗಿದ್ಕೊಂಡೆ ನಿಮ್ಮ ವಿರುದ್ಧ ಷಡ್ಯಂತ್ರ ಮಾಡ್ತಾ ಇದಾರ.
ಮಾಡ್ತಾ ಇದ್ದಾರೆ.
ಶಾಸಕರ?
ಈಗ ನಾನು ಓಪನ್ ಆಗಿ ಹೇಳಕ್ ಮನ್ಸಿಲ್ಲ.
ಹಾ
ಯಾಕೆ ಅವರು ನಮ್ಮ ನಾಯಕರಂತೆ ನಾನು ಸ್ವೀಕಾರ ಮಾಡಿದ್ದೆ, ನನ್ನ ರಾಜಕೀಯ ಗುರುಗಳವರು, ನಾನು ಅವ್ರ ಬಗ್ಗೆ ಆರೋಪ ಮಾಡಕ್ಕೆ ತಯಾರಿಲ್ಲ. ಬಟ್ ಇದರ ಹಿಂದೆ ಒಂದು ದೊಡ್ಡ ಶಕ್ತಿನೇ ಇದೆ, ಕೈವಾಡ ಇದೆ.
ಕಾಣದ ಕೈಗಳ ಕೈವಾಡ ಇದೆ. ಹಾ
ನಾನು ಈಗ ನಾನು ಶಾಸಕರು ಮಾಡ್ಯಾರ ಅಂತ ನಾ ಹೇಳಂಗಿಲ್ಲ.
ಇಲ್ಲಿ ಇಲ್ಲಿ ಜಾತಿ ಲೆಕ್ಕಾಚಾರವೂ ವರ್ಕ್ ಆಗಿದೆ ಅಂತ.
ಏನೇ ಗೃಹ ಸಚಿವರಿಗೆ ದಾರಿ ತಪ್ಸ್ ತಪ್ಸ್ಯಾರ, ಮತ್ತೆ ಈ ಒಂದು ಮೇಡಮ್ ಅವ್ರಿಗೂ ಕೂಡ ಈ ರೀತಿ ಹೇಳಿಕೆ ಹೇಳ್ರಿ ಅಂತೇಳಿ ಹೇಳ್ ಸರ್.